ಹಾಯ್, ನಮಸ್ತೆ ಪೂರೆರಿಗ್ಲಾ. ಇನ್ನಿತ್ತ ಇನಿ ನಮ್ಮ ಇಂಚಿನ ಮಂಗಳಾದೇವಿ ಟೆಂಪಲ್ಗೆ ಪಿದಾಡ್ನಿ ಯಾನ್ ರೂಮ್ಮೇಟ್ಸ್ ಪೂರ. ನಮ್ಮ ಒಟ್ಟುಗು ಇನಿ ತಿರ್ತದ ರೂಮ್ ದಾರುಲ್ಲೇರು. ಸೊ ಎನ್ನ ರೂಮ್ಮೇಟ್ ಕಾತೊಂದುಲ್ಲ ನಮ್ಮ ನಾನ್ಲ ಬೈಜೇರು.
ಹಾಕಿದ್ರೆ ಈಗ.
ಎಸ್, ಬತ್ತೇರು. ನಮ್ಮ ಇತ್ತೆ ಪಿದಾಡಿಯ ಟೆಂಪಲ್ಗ್.
ಪಿದಾಡಿಯ.
ನೈಟ್ ಡ್ಯೂಟಿ ಮುಗೀತು, ಪೋವೊಂದುಲ್ಲ ಟೆಂಪಲ್ಗ್.
ಪಿರ ಡ್ಯೂಟಿ ಉಂಟು ಬಯ್ಯಾಗ.
ಇನಿ ಪೊಸತ್ ರಡ್ಡ್ ಜನ, ಒಂಜಿ ಇಂದು ಕುಮುದಕ್ಕ, ಅವು ತಿರ್ತು ರೂಮ್ದಾರ್ ಸಹನ. ಇನಿ ಬರ್ಸ ಇಜ್ಜಿ, ಅಂಚ ಖುಷಿ ಆವೊಂದುಂಡು ಪೋರೆ. ಬುಕ ನೈಟ್ ಡ್ಯೂಟಿಲ ಮುಗೀತ, ಅರ್ಧಂಬರ್ಧ ನಿದ್ರೆ ಪೂರ ಉಂಡು. ಗಾಯ್ಸ್, ಮುಲ್ಪ ತೂಲೆ ಎಗ್ ಫ್ರೂಟ್ ದ ಮರ, ಫುಲ್ ಎಗ್ ಫ್ರೂಟ್ ಬೂರೊಂದುಂಡು ಮೂಲು.
ಅತ್ತಿ ಏರೆಗ್ ಹಾಸನ ವಿಜಯನಂದಿನಿ.
ಎಗ್ ಫ್ರೂಟ್ ತೂಲೆ ಮುಲ್ಪ ಮಸ್ತ್ ಉಂಡು.
ಅವರಿಗೆ ರಜೆ. ಹ್ಮ್ ಹೌದು, ನನ್ನನ್ನೀಗ ಆಟ ಆಡಿಸಿ.
ಇನಿ ಫ್ರೈಡೇ ಶುಕ್ರವಾರ ಆಯಿನೆರ್ದಾತ್ ನಮ್ಮ ಮಂಗಳಾದೇವಿ ಟೆಂಪಲ್ ಪೋಯಿಂದು ಪಿದಾಡ್ನಿ. ವೆಲೆನ್ಶಿಯಾ ಆದ್ ನಮ್ಮ ಆಟೋ ಪೂರ ಬರ್ತದ ಪೋಯ. ಆಕ್ಚುಲಿ ಬಸ್ ಉಂಡು, ಬಟ್ ನಮ್ಮ ಬಸ್ಸುಡು ಪೋಯಿಜ, ದಾಯೆ ಪಂಡ ಎನ್ನ ರೂಮ್ಮೇಟ್ ನೈಟ್ ಡ್ಯೂಟಿ ಇತ್ತುಂಡು. ಸೊ ಆಟೋಡೆ ಪೋಯ ನಮ್ಮ. ಸರ್ಕಲ್ ಎತ್ತುನಗ ಅಂದಾಜ್ ಆಪುಂಡು ನಮ್ಮ ಇತ್ತೆ ಕೈತಲ್ ಎತ್ತಿಯ ಪಂದ್ ಮಂಗಳಾದೇವಿ ಟೆಂಪಲ್ಗ್. ಫೈನಲಿ ನಮ್ಮ ರೀಚ್ ಆಯ ಟೆಂಪಲ್ ದಲ್ಪ. ಶ್ರಾವಣ ಶುಕ್ರವಾರ ಆಯಿನೆರ್ದಾತ್ ಜನ ಇತ್ತೆರ್ ಟೆಂಪಲ್. ಮಂಗಳಾದೇವಿ ದೇವಸ್ಥಾನಡ್ ದಾದ ಪೂರ ಕಾರ್ಯಕ್ರಮ ಉಂಡು ಪಂದ್ ಬ್ಯಾನರ್ ಪಾಡ್ದಿತ್ತೆರ್. ಅವಾದ್ ನಮ ಅಮ್ಮಗ್ ಕೈ ಮುಗಿ ಮುಗಿತ್ ಚೂರು ಕುಲ್ಲಿಯ.
ಕರುಣಾಮೂರ್ತಿ ಜ್ಞಾನದ್ವಾಂತದೀಪಿಕಾ ಆಪಾದಕೋಪವಿದಿತಾ ಸರ್ವಾನುಲ್ಲಂಘ್ಯ ಶಾಸನ ಶ್ರೀಚಕ್ರರಾಜನಿಲಯ ಶ್ರೀಮತ್ತ್ರಿಪುರ ಸುಂದರಿ.
ಏನು?
ಅಮ್ಮನ್ ತೂದು ಪಿದಾಯಿ ಚೂರು ಪೊರ್ತು ಕುಲ್ಲಿಯ ನಮ. ನಾಗನ ಕಟ್ಟೆ ಪೂರ ಪೋದು ನಮ ಪೂಜೆ ಆಪುನಾಡೆ ಮುಟ್ಟ ಕುಲ್ಲಿಯ. ಟೆಂಪಲ್ ಪಿದಾಯಿ ಕುಲ್ಲುನಗ ಇಂದೊಂಜಿ ಎನ್ನ ಕಣ್ಣಗ್ ಬೂರುಂಡು. ಮಹಾಮಂಗಳಾರತಿ ಆದ್ ವನಸುಗು ಪಿದಾಡಿಯ.
ಮಂಗಳಾದೇವಿ ಟೆಂಪಲ್ ಪೋದು ರಿಟರ್ನ್ ನಮ್ಮ ರೂಮುಗು ಪಿದಾಡ್ಯ. ಮಸ್ತ್ ಖುಷಿ ಆಂಡ್ ನಮ್ಮ ಶುಕ್ರವಾರ ಟೆಂಪಲ್ ಪೋದು. ಬೊಕ್ಕ ನನ ರೂಮುಗು ಪೋದು ರೆಸ್ಟ್ ಮನ್ಪೊಡು. ರೆಸ್ಟ್ ಆದ್ ಎಂಕ್ ನೈಟ್ ಆಫ್, ಎನ್ನ ರೂಮ್ಮೇಟ್ಗ್ ಡ್ಯೂಟಿ ಉಂಡು ಪಂಡೆರ್. ಅಂಚ ಪಿದಾಡ್ಯ ವನಸ್ ಮಂದದು. ನಮ್ಮ ರೂಮುಗೆತ್ತಿಯ. ಇಲ್ಲದ ಕೈತಲ್ ಡ್ರ್ಯಾಗನ್ ಫ್ರೂಟ್ ಪಿಂಕ್ ಆವೊಂದುಂಡಿತ್ತೆ. ಗಾಯ್ಸ್, ನಮ್ಮ ಫೈನಲಿ ಎತ್ತಿಯ ಮಂಗಳಾದೇವಿ ಟೆಂಪಲ್ ಪೋದು ಬರ್ತದೆ. ಇನ್ನಿತ್ತ ವಿಡಿಯೋ ಇಡೆಗೆ ಸ್ಟಾಪ್ ಮನ್ಪ. ಟಾಟಾ, ಬಾಯ್.